ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ನೀವು ಎಂದಾದರೂ ಯೋಚಿಸಿದ್ದೀರಾ, ರಾಕೆಟ್ ಆವಿಷ್ಕಾರವಾಗದೇ ಇರದಿದ್ದರೆ ಇಂದು ಮನುಷ್ಯ ಬಾಹ್ಯಾಕಾಶಕ್ಕೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಬಾಹ್ಯಾಕಾಶಕ್ಕೆ ಹೋಗುವ ಕನಸು ಕನಸಾಗಿಯೇ ಉಳಿಯುತ್ತಿತ್ತು. ಇಲ್ಲಿಯವರೆಗೆ ತಯಾರಾಗುತ್ತಿರುವ ಅಸಂಖ್ಯ ಕ್ಷಿಪಣಿಗಳನ್ನು ಕೂಡ ತಯಾರಿಸಲು ಸಾಧ್ಯವಾಗುತ್ತಿರಲಿಲ್ಲ. ರಾಕೆಟ್ ಎಂಬುದು ಭೂಮಿಯ ಗುರುತ್ವಾಕರ್ಷಣೆ ಕ್ಷೇತ್ರವನ್ನು ದಾಟಿ ಬಾಹ್ಯಾಕಾಶವನ್ನು ತಲುಪುವ ವಿಮಾನವಾಗಿದೆ. ಇದು ಬಾಹ್ಯಾಕಾಶದಲ್ಲಿ ಪ್ರಯಾಣಿಸಬಹುದಾದ ಏಕೈಕ ರಾಕೆಟ್ ವಾಹನವಾಗಿದೆ. ಹಾಗಾದರೆ ಇದನ್ನು ಯಾವಾಗ ಕಂಡುಹಿಡಿಯಲಾಯಿತು? ರಾಕೆಟ್ಗಳ ಇತಿಹಾಸವು 13ನೇ ಶತಮಾನದಿಂದ ಪ್ರಾರಂಭವಾಗುತ್ತದೆ. ರಾಕೆಟ್ಗಳನ್ನು ಮೊದಲು ಚೀನಾದಲ್ಲಿ ಕಂಡುಹಿಡಿಯಲಾಯಿತು. ಈ ರಾಕೆಟ್ಗಳನ್ನು ಆರಂಭದಲ್ಲಿ ಆಯುಧಗಳನ್ನಾಗಿ ಬಳಸಲಾಗುತ್ತಿತ್ತು. ಮೊದಲ ರಾಕೆಟನ್ನು 1232ರಲ್ಲಿ ಚೀನಿ ಮತ್ತು ಮಂಗೋಲರ ನಡುವೆ ಪರಸ್ಪರ ಯುದ್ಧ ನಡೆಯುತ್ತಿರುವಾಗ ಬಳಸಲಾಯಿತು. ರಾಕೆಟ್ ತಂತ್ರಜ್ಞಾನ ಮಂಗೋಲರ ಯೋಧರ ಮೂಲಕ ಯುರೋಪ್ ತಲುಪಿತು. ಇದರ ನಂತರ ಯುರೋಪ್ ಮತ್ತು ಏಷ್ಯಾದ ಇತರ ಭಾಗಗಳಲ್ಲಿಯೂ ಕೂಡ ಜನಪ್ರಿಯವಾಯಿತು. 1792ರಲ್ಲಿ ಬ್ರಿಟಿಷ್ ಸೈನ್ಯದೊಂದಿಗಿನ ಯುದ್ಧದ ಸಮಯದಲ್ಲಿ ಮೈಸೂರು ದೊರೆ ಟಿಪ್ಪು ಸುಲ್ತಾನ್ ಅವರು ಬ್ರಿಟಿಷರ ವಿರುದ್ಧ ಕಬ್ಬಿಣದಿಂದ ಮಾಡಿದ ರಾಕೆಟ್ಗಳನ್ನು ಬಳಸಿದರು ಎಂದು ಹೇಳಲಾಗುತ್ತದೆ. ಹಾಗಾದರೆ ಈ ರಾಕೆಟ್ ಹೇಗೆ ಹಾರುತ್ತದೆ ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ರಾಕೆಟ್ ಹಾರುವ ತತ್ವವು ನ್ಯೂಟನ್ನ ಚಲನೆಯ ಮೂರನೆಯ ನಿಯಮವನ್ನು ಆಧರಿಸಿದೆ. ಇದು ಸಮಾನ ಮತ್ತು ವಿರುದ್ಧ ಪ್ರಕ್ರಿಯೆಯನ್ನು ಆಧರಿಸಿದೆ. ರಾಕೆಟ್ ಒಳಗೆ ದ್ರವ ಆಮ್ಲಜನಕವನ್ನು ಇಂಧನವಾಗಿ ಬಳಸಲಾಗುತ್ತದೆ. ಇದರಲ್ಲಿ ಇಂಧನವನ್ನು ಉರಿಸಿದಾಗ ಹೆಚ್ಚಿನ ಒತ್ತಡದಲ್ಲಿ ಅನಿಲ ಉತ್ಪತ್ತಿಯಾಗುತ್ತದೆ. ಬ್ರಿಟಿಷರಿಗೆ ಈ ಮೊದಲು ಯುದ್ಧದಲ್ಲಿ ರಾಕೆಟ್ ಬಳಸುವ ವಿಧಾನ ಗೊತ್ತಿರಲಿಲ್ಲ. ಇದನ್ನು ಒಮ್ಮೆಲೆ ನೋಡಿ ಭಯಗೊಂಡಿದ್ದರು. ಬ್ರಿಟಿಷ್ ಸೈನ್ಯವು ಅಂತಿಮವಾಗಿ ಯುದ್ಧದಲ್ಲಿ ಸೋಲನ್ನಪ್ಪಿದರು. 1926ರಲ್ಲಿ ರಾಬರ್ಟ್ ಗೋಡಾರ್ಡ್ ಅವರು ವಿಶ್ವದ ಮೊದಲ ದ್ರವ ಇಂಧನ ಶೋಧಿಸಿ ರಾಕೆಟ್ ಅನ್ನು ಉಡಾವಣೆ ಮಾಡಿದರು. ಮತ್ತು ಮಾರ್ಚ್ 16, 1926ರಂದು ಮ್ಯಾಸಚ್ಯೂಸೆಟ್ಸ್ನ ಆರ್ಬನ್ನಲ್ಲಿ ವಿಶ್ವದ ಮೊದಲ ದ್ರವ ಇಂಧನ ರಾಕೆಟ್ ಉಡಾವಣೆ 60 ಮೈಲ್ ಪರ್ ಅವರ್ ವೇಗದಲ್ಲಿ ತಲುಪಿತು. ಇದರ ದೂರ 184 ಅಡಿಗಳಷ್ಟು ತಲುಪಿತು. ರಾಕೆಟ್ ಆವಿಷ್ಕಾರವು ವಿಜ್ಞಾನ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ತಂದಿತು.
ಇತರ ಗ್ರಹಗಳಲ್ಲಿ ಜೀವನ ಇದೆಯೇ ಎಂಬುದನ್ನು ಹುಡುಕಲು ಸಾಕಷ್ಟು ಸಂಶೋಧನೆಗಳು ನಡೆಯುತ್ತಿವೆ. ರಾಕೆಟ್ ವಾಹನಗಳು ಭೂಮಿಯ ಮೇಲಿರುವ ಮಾನವರನ್ನು ಚಂದ್ರನತ್ತ ಕೊಂಡೊಯ್ದಿದೆ. ಇದಲ್ಲದೆ ಈ ವಾಹನ ಮಾನವರನ್ನು ಇತರ ನಕ್ಷತ್ರಗಳ ಗ್ರಹಗಳಿಗೆ ಅಥವಾ ಗ್ಯಾಲಕ್ಸಿಗಳ ದೂರದ ಮಿತಿಗಳಿಗೆ ಕರೆದೊಯ್ಯಲು ಸಾಧ್ಯವಾಗುತ್ತಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.